ಹಿಂಗೆ ನೋಡ್ರಿ ನನ್ನ ಹುಡುಗಿ ಅಪರಂಜಿ. ದರ್ಶನ ಮುಗೀತ್ರಿ. ಈಗ ನಾವು ಮುಂದೆ ಬೇರೆ ಕಡೆ ಹೋಗೋ ಪ್ಲಾನ್ ಐತಿ. ಲೇಟ್ ಆತ್ರಿ, ಹತ್ತುವರೆ ಆತ. ಹೊಂಟಿ ನೋಡಿ. ಬೆಳಗ್ಗೆ ಹೋಗೋದ್ನಾಗ ಏನು ಇರಲಿಲ್ಲ ನೋಡ್ರಿ. ಈಗ ಈಗೆಲ್ಲ ಅಷ್ಟು ಜನ ಬಂದಾರ ನೋಡ್ರಿ. ಜನ ಎಷ್ಟು ಜನ ಅದಾರ ಅಂದ್ರೆ ಅಷ್ಟು ಜನ ಅದಾರ. ನಡಿ ಕೊಳ ನೋಡ್ರಿ, ಇಲ್ಲೇ ದೇವಸ್ಥಾನ ಮುಂದೆಗಡೆ ಹೆಂಗೆ ಕೊಳ ಅದ. ಬೆಳಗ್ಗೆ ನಾ ಸ್ವಲ್ಪ ತೋರಿಸ್ತೀನಿ, ಜಾಸ್ತಿ ತೋರಿಸ್ತೀನಿ ನೋಡ್ರಿ. ಹಾಂ, ದೊಡ್ಡ ದೊಡ್ಡ ಫಿಶ್ ಅದ ನೋಡಿ ಮನು ಅದ್ರಾಗ. ಏನು ತಿನ್ಸಿದೆ? ಏನೋ ತಿನ್ಸು ಮಮ್ಮಿಗೆ.
ನೀನು
ಕೇರಳದಾಗ ಅಯ್ಯಪ್ಪ ಸ್ವಾಮಿದು ಹಿಂಗೆ ಇರ್ತದೆ, ಪ್ರಸಾದ ಕೊಡ್ತಾರಲ್ಲ, ಅದಕ್ಕೇನಂತಾರಪ್ಪ ಅನ್ನಕ್ಕೆ ಬರತ್ತಿಲ್ಲ ನಂಗೆ.
ಹೌದನಾ? ಅದ್ರೊಳಗ ರೈಸು, ತುಪ್ಪ,
ಹ್ಞೂ
ಇನ್ನೊಂದಿಷ್ಟು ಏನೋ ಹಾಕಿದಾರೆ. ಒಟ್ಟು ಇಲ್ಲಿ ಪ್ರಸಾದ ರೀ ಅದು.
ತಿರುವನಂತಪುರಂ ಪ್ರಸಾದ ನೋಡ್ರಿ.
ಅದಕ್ಕ ಅನ್ನ, ಅಕ್ಕಿದು ಅಕ್ಕಿ ಹಿಟ್ಟು,
ಅಯ್ಯಪ್ಪ ಸ್ವಾಮಿ ಹೋಗ್ತಾರಲ್ಲ, ಅದು ಸೇಮ್ ಹಿಂಗಾರ. ಅದಕ್ಕೇನ ಅಂತಾರೆ, ನಂಗೆ ಅನ್ನಕ್ಕೆ ಬರತ್ತಿಲ್ಲ ಸದ್ಯಕ್ಕೆ.
ಪರ್ಟಿಕ್ಯುಲರ್ ಹೆಸರು ಕೊಟ್ಟಿಲ್ಲ ಇಲ್ಲಿ.
ಹೇಳ್ರಿ ನೀವು ಅದು ಗೊತ್ತಿದ್ರೆ.
ಅವ್ರ ಭಾಷೆ ಒಳಗೆ ಕೊಟ್ಟಾರೇನೋ ನಂಗೆ ತಿಳಿವಲ್ದು.
ಈಗ ನಾಷ್ಟ ಮಾಡಕ್ಕೆ ಬಂದೀವಿ ರೀ ಹೋಟೆಲ್ಗೆ. ದರ್ಶನ ಆತ, ನಮ್ಮ ತನು ಹಸ್ಕೊಂಡ್ಬಿಟ್ಟನ, ಹತ್ತುವರೆ ಆತು ಈಗ. ಹಾಗಾಗಿ ಮತ್ತು ಆಮೇಲೆ ರೂಮ್ಗೆ ಹೋಗಿ ಮುಂದೆ ಕಾರ್ಯಕ್ರಮ ಈಗ. ಮತ್ತು ಡ್ರೆಸ್ ಚೇಂಜ್ ಮಾಡಬೇಕು, ಮತ್ತು ರೆಡಿ ಆಗಬೇಕು.
ತಗೊಂಡ್ರಿ.
ನಾವು ನಾಷ್ಟ ಮಾಡಕತ್ತೀವಿ ಈಗ. ಏನೋ ಆರ್ಡ್ರ್ ಕೊಟ್ಟು ಬಂದಿಲ್ಲ. ಇಲ್ಲಿ ಬೆಳ ಬೆಳಗ್ಗೆ ಇಡ್ಲಿ ಇಲ್ಲ ಅಂತ್ರಿ, ಅದು ಉಪ್ಮಾ ಅಂತ ಏನೋ ಇರ್ತೈತಲ್ಲ, ಅದು ನೀವು ತಿಂದಿಲ್ಲ, ಅಪ್ಪಮ್ಮ ಅದು ಇಲ್ಲ ಅಂತ.
ಅಪ್ಪಮ್.
ಖಾಲಿ ದೋಸೆ, ಮಸಾಲೆ ದೋಸೆ ಮತ್ತು ನೂಡಲ್ಸ್, ಪರೋಟ ಅದಾವ ರೀ. ನಾವೇನು ತೊಗೊಂಡು ತೋರಿಸ್ತೀವಿ ನಿಮಗೆ. ಈ ಕಡೆ ನಮ್ಮ ತನ್ಮಯವ್ರು ನೋಡ್ರಿ ಏನು ಮಾಡ್ತಾರೋ.
ಬಂತು ದೋಸೆ.
ಬಂತ ಪ್ಲೇನ್ ದೋಸೆ, ಪ್ಲೇನ್ ದೋಸೆ, ಮಸಾಲೆ ದೋಸೆ ಒಂದೊಂದು ವಡ ಕೊಟ್ಟಾರ್ರಿ.
ಅವ್ರ ಅದಕ್ಕೆ ಪ್ಲೇನ್ ದೋಸೆ ಅಂತಾರೆ, ಅದಕ್ಕೆ ಒಂದೊಂದು ವಡ ಕೊಟ್ಟಾರ.
ಮತ್ತೆ ಎದಕ್ಕೆ ಕೊಟ್ರೆ ವಡ ಗೊತ್ತಾಗಲಿಲ್ಲ.
ಒಂದೊಂದ್ ಕಡೆ ಒಂದೊಂದ್ ಥರ. ಪ್ಲೇಟ್ ಚಂದ ಐತಾರೆ ಅಲ್ರಿ, ಫೋಟೋ ತಕ್ತಾರೆ.
ಹೇಳೇನತ್ತ?
Plate plate.
ಹಾಂ, ನೀವು ಬೋರ್ಮಳ ಹಾಕೊಂಡಂಗೆ ಐತೆ ನೋಡಿ ಸರ. ಹಾಂ, ಮ್ಯಾಚ್ ಆಗೈತೆ, ಚಂದ ಆಗೈತಿ.
ಮೂರು ಒಂದೇ ಸಾಂಬಾರ್.
ವಾ ಎರಡು ಥರದ ಸಾಂಬಾರು ಮೂರಾಗ ಬೇಕು. ತಿನ್ರಿಪ್ಪ, ತಿನ್ರಿ ತಿನ್ರಿ. ಇಲ್ಲಿ ಬಿಸಿ ಬಿಸಿ ಪರೋಟ ಫೇಮಸ್ ಅಲ್ರಿ, ಅದಕ್ಕೆ ಪರೋಟ ತೊಗೊಂಡಿವಿ.
ಕೇರಳ ಅಂದ್ರೆ ಪರೋಟ ಫೇಮಸ್.
ಹ್ಞೂ, ಸಸ್ತಾನದ ಹನ್ನೆರಡು ರೂಪಾಯಿ ಇಲ್ಲಿ, ನಮ್ಮೂರಾಗ ಇಪ್ಪತ್ತೈದು.
ಹ್ಮ್ ಐತ್ರಿ ಚನಾ ಮಸಾಲ.
ಕೇರಳ ಅಂತೂ ಏನಂತ ನೀವು ಎಮ್ಮಿ ಎಮ್ಮಿ
ಹಾಂ
ಮಸ್ತ್ ಐತಿ ಇದು. ಫ್ಲವರ್ ಆತ್ ಮಾಡ್ತೇನೆ ನೀ.
ಹಾಂ ಹಾಂ ಹಂಗೈತೆ.
ನಂಗೆ ಆಲೂಗಡ್ಡೆ ಹಾಕ್ಯಾರ ನಿಂಗ.
ನಂಗೆ ಆಲೂಗಡ್ಡೆ ಇಷ್ಟ ನೋಡೋರು.
ಪ್ಲೇನ್ ದೋಸೆ ಅದ,
ಹಾಂ, ಅದು ಮಸಾಲ, ಇದು ಪ್ಲೇನ್.
ದೋಸೆ ಟ್ರೈ ಮಾಡಲ. ಪರೋಟ ಮನಗಂಡ ನಿಮ್ಗೆ ಇಷ್ಟ ಅಲ್ಲ ತಿನ್ನು.
ಹ್ಞೂ, ತಿಂತೀನಿ.
ಹ್ಞೂ
ಇವ್ನು ಉಣ್ಸಾಕತ್ತೀನಂತೆ ಬಿಟ್ಟೇನ. ಇದು ಚಟ್ನಿ ಸಾಂಬಾರು ಭಾರಿ ಆಗೈತೆ. ಚಟ್ನಿ ಡಿಫ್ರೆಂಟ್ ಐತ್ರಿ ಇಲ್ಲಿ.
ಹ್ಞೂ ದೋಸೆ ಡಿಫ್ರೆಂಟ್, ದೋಸೆ ಡಿಫ್ರೆಂಟ್
ಹ್ಞೂ ಹ್ಞೂ ಮೂರು.
ನಂಬರ್ ನಂಬರಲ್ಲಿ
ಟೇಸ್ಟ್ ಐತೆ ಎಲ್ಲ.
ಹ್ಞೂ
ಹಿಡಿಕಂದ ಇವ್ರಿಗೆ ಉಣ್ಣಕ್ಕೆ ಬೇಷ್ ಐತೆ ನೋಡಿ, ಯಾವುದೇ ಖಾರ ಇರಲ್ಲ ಇಲ್ಲಿ, ಎಲ್ಲ ಸ್ವೀಟ್ ಸ್ವೀಟ್ ಇರುತ್ತೆ.
ಪರೋಟ ನೋಡಿ ಚೆನ್ನಾಗಿ ಇಂಥ ಪರೋಟ
ಹಾಂ, ಪರಾಟ ಭಾರಿ ಇದು, ಮತ್ತು ಫೇಮಸ್ ಅಲ್ಲ. ಹಾಂ,
ತೊಗೊಂಡೋಗ ನಾವು ಒಂದು ಹತ್ತು ಪಾರ್ಸಲ್. ಹ್ಞೂ ನಮ್ಮ ಕಡೆ ಬರಲಿಲ್ಲ ಕೇಳಕ್ಕೆ.
ಮಾವ ಕೇಳ್ಕೊಂತಾರ.
ಕುಂತಾವಿಲ್ಲ.
ಬಿಸಿನೀರು ಇಲ್ಲಿ ಹೋಟೆಲಾಗ ಬಿಸಿನೀರು ನೋಡ್ರಿ ಎಲ್ಲ ಕಡೆ. ನಿನ್ನೆ ಹೇಳಿದ್ವಲ್ಲ ನಿಮಗೆ ಬಿಸಿನೀರು ಚಿಂತಿಲ್ಲ ಬಿಡ, ಎಣ್ಣೆ ಪದಾರ್ಥ ಎಲ್ಲ ತಿಂದಾಗ ಆರಾಮಾಗಿ ಕುಡಿಬೋದು ಬಿಸಿನೀರು. ಆಮೇಲೆ ನೋಡಿ ಟೀ ಕುಡ್ಕೊಂತ ನಾಷ್ಟ ಮಾಡ್ತಾರೆ.
ಹ್ಞೂ ಹೌದು, ಈ ಕಡೆ ಟೀ ಕುಡಿಯೋತಾರ, ಈ ಕಡೆ ತಿಂತಾರ.
ತೋದಿ ಟೀ ನೀನು
ಹ್ಞೂ, ಭಾರಿ ಐತಿ ಇಲ್ಲಿ ಟೀ. ಅಲ್ಲಿ ನೋಡಿದ್ನ ಹೊರಗೆ. ಹ್ಞೂ ಹ್ಞೂ ಬೆಂಗಳೂರಲ್ಲಿ ನಾನು ನೀನು ಕುಡಿದ್ವಲ್ಲ, ಅದು ಭಾರಿ ಐತೆ ಕಲರ್ ಗಟ್ಟಿ ಚಾ ಅದು.
ಸ್ಟ್ರಾಂಗ್ ಆಗ್ಬೇಕನ? ಹ್ಞೂ ಹ್ಞೂ ಒಂದು ಅಂಗಡಿ ಒಂಥರ ಚೇಂಜ್ ಇರುತ್ತೆ, ಒಂದು ಊರಾಗ ಒಂಥರ ಚೇಂಜ್ ಇರ್ತೈತಿ. ಟೀ ಕುಡ್ಕೊಂಡೈತಿ ಇಲ್ಲಿ ಸ್ಟೈಲ್ನಾಗ
ಕುಡ್ದು
ದೊಡ್ಡ ಲೋಟ ಕೊಟ್ಟಾರ.
ಎಷ್ಟು ದೊಡ್ಡದೈತೆ ಗ್ಲಾಸ್ ಅದು, ಎಷ್ಟೈತೆ?
ಹ್ಞೂ ಹದಿನೈದು ಇಪ್ಪತ್ತೈದು ಅದಕ್ಕೆ ಕೇಳೋಣ. ಹಾಂ, ಅದ್ರ ಕನ್ನಡ ಬಂದಿ ನೋಡು.
ಈಗ ರೂಮ್ಗೆ ಹೋಗ್ಬೇಕ್ರಿ. ಇಲ್ಲೊಬ್ರು ಆಟೋದವ್ರು ಸಿಕ್ಕಾರ, ಅವರ ಹೋಟೆಲ್ ತೋರಿಸಿದ್ ನಮಗ.
ಏ ಅವರಲ್ಲಿ ಬೇರೆ ಆಟೋದವ್ರು, ಇವ್ರು ಬೇರೆ, ಅವನು ಬೇರೆ, ಅವನು ಬೇರೆ, ಅದು ಹೋಗ್ಲಿ, ಅವ್ನು ಬೇರೆ, ಇವ್ರು ಬೇರೆ.
ಇವ್ರು ಬೇರೆ ಇದ್ರನ?
ಆಟೋದವರು ಒಂದು ಪ್ಯಾಕೇಜ್ ಕೊಟ್ಟಾರ ಈಗ ನಿಮ್ಗೆ ಎಲ್ಲ ಕಡೆ ತೋರಿಸ್ತೀವಿ ಸಂಜೆ ಮಟ್ಟ ಅಂತೇಳಿ.
ಅದೇ ಹೇಳಿದೆ ನಾನು, ಈ ಪ್ಯಾಕೇಜ್ ಕೊಟ್ಟ.
ಹ್ಞೂ ತಗೋ. ಹ್ಞೂ
ಹಾಂ, ಹೊಂಟೀವ್ರಿ ಈಗ ರೂಮ್ಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು.
ಹ್ಞೂ
ಪ್ಯಾಕೇಜ್ ಆಗೈತಿ, ಆಟೋ ಮಾಡೀವಿ. ಒಂದಿಷ್ಟು ಪ್ಲೇಸ್ ಅಂತ ತೋರಿಸ್ತೀವಿ, ಬಟ್ ನಾವು ನೋಡ್ತೀವಿ, ನಿಮಗೂ ತೋರಿಸ್ತೀವಿ. ಹೋಪ
ಬೀಜು ಬುಟ್ ಮಾನ್.
ಇಲ್ಲ, ಇಲ್ಲಿ ಟಮ್ ಟಮ್ನಾಗ ಹೋಗಿ ಎಷ್ಟು ಚಂದ ಪ್ಯಾಕ್ ಮಾಡಿದ್ರಲ್ಲ ಅವ್ರಿಲ್ಲ.
ಹ್ಞೂ
ಈ ಸ್ನೇಹಿತರೆ ಬಂದ್ರಿ, ದೇವಸ್ಥಾನ ದರ್ಶನ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಈಗ ರೂಮ್ ಬಂದೀವಿ. ಈಗ ಇವ್ರಿಗೆ ಡ್ರೆಸ್ ಏನು ಚೇಂಜ್ ಮಾಡಲ್ಲ, ಅವನ್ನೇ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಹೋಗಿ ಆಟೋ ಮಾಡೀವ್ರಿ, ಒಂದು ಒಂದಿಷ್ಟು ಪ್ಲೇಸ್ ಅಡ್ಡಾಡಿ ಬರ್ ನೋಡಿ ಬರಕ. ಇವು ಬೆಳಗ್ಗೆ ಮತ್ತೆ ನಾಳೆ ಬೇಕಲ್ಲ, ಹಂಗಾಗಿ ಇವ್ರು ಒಳಗಿನ ಇನ್ನರ್ ವೇರ್ನ ಆಗ ಕೈಲೇ ಹಾಕೊಂಡು ಹಾಕಿದ್ರೆ ಇಲ್ಲೇ ಹೊರಗೆ ಬಿಸಿಲು ಬಡಿತೈತಿ. ಒಣಗಿ ಅವು ತೆಗೆದಿಟ್ಟು ಯಜಮಾನ್ರ ನಾನು ಅಷ್ಟೇ ಡ್ರೆಸ್ ಚೇಂಜ್ ಮಾಡ್ತಾರೆ. ಈಗ ಅವ್ರಿಗೆ ನಂಗೆ ಕರ್ಕೊಂಡು ಹೋಗ್ತೀವಿ. ಹೋಗೋಣಂತ
ನಾನೇ ಇದ್ರ ಮೇಲೆ ಬರ್ತೀನಪ್ಪ.
ಒಂದು ಇಟ್ಕೊಲ್ಲ, ಅದಕ್ಕೆ ಕಾರ್ಡ್ ಸೆಟ್ ಇಟ್ಕೊಲ್ಲ, ಕೋಟ್ ಸೆಟ್ಟ ಕಾರ್ಡ್ ಸೆಟ್.
ಆ ಬೀಚ್ನಾಗೇನ ಅಲ್ಲಿ ಇಟ್ಕೊಂಡು ಅಷ್ಟೇ ಮಾತು ಮುಗೀತು.
ಯಾರೊಬ್ರು ಕಮೆಂಟ್ ಹಾಕಿಲ್ಲ ನೋಡ್ರಿ ನೀವು, ಅದಕ್ಕೆ ಏನಂತಾರ ಅದನ್ನ ಕರೆಕ್ಟಾಗಿ. ನಾವು ತಾವು ಹೇಳಿಲ್ಲ ಅದನ್ನ, ಒಬ್ರು ನೆಟ್ ಕಮೆಂಟ್ ಹಾಕಿಲ್ಲ.
ಈಗ ತಾಕೊಂದ್ಮೇಲೆ ನೋಡಿದ್ಮೇಲೆ ಹೇಳ್ತಾರಲ್ಲ.
ಬರೇ ಅಣ್ಣ ಚಂದ, ಅಣ್ಣ ಸೂಪರ್ ಅಂತ ಹಾಕ್ಯಾರ ಹೊರತು ಅದಕ್ಕೆ ಏನಂತಾರ ಅದನ್ನ ಕರೆಕ್ಟಾಗಿ ಯಾರು ಕಮೆಂಟ್ ಹಾಕಿಲ್ಲ, ಮಾಡಿಲ್ಲ. ಇವತ್ತರ ಮಾಡ್ರಿ ವಿಡಿಯೋಕ. ಹಾಕೋ ಕಂದ
ಮತ್ತು ಸಂಜೆ ಟ್ರೈನ್ ಬುಕ್ ಐತ್ರಿ, ಸಂಜೆ ಒಳಗೆಲ್ಲ ಮುಗಿಸ್ಬೇಕು. ಓಡೋದು ಓಡೋದು ಮಾಡ್ಕೊಂಡು ನನಗೆ ನನ್ನ ಹೆಂಡ್ತಿಗೆ ಅಲ್ಲೇ ಬೀಚ್ ದಂಡೆಗೆ ಇದ್ದು ಎರಡು ದಿವಸ ಇದ್ದು ನೋಡ್ಕೊಂಡು ಹೋಗೋದಿತ್ತು. ಆದ್ರೆ ಅಷ್ಟ್ರೊಳಗೆ ಬೇಕಲ್ರಿ. ಬೀಚ್ನಾಗ ಬಾಜು ರೂಮ್ನಾಗಿದ್ರೆ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಅಂತ ಪರ್ ಡೇ.
ಬಾ ಕಂದ.
ಹೇಳ್ರಿ.
Hi friends, welcome to our channel.
Channel ನಾನು ಶಿಲ್ಪ, ಇವರ ಯಜಮಾನ್ರು. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರ್ರಿ, ನಿನ್ನೆ ಲಾಗ್ ಎಲ್ಲಿ ಮುಗೀತಾ ಅಲ್ಲಿಂದ ಕಂಟಿನ್ಯೂಷನ್ ಲಾಗ್ ಇದು.
ನಿನ್ನೆದ ಮನೆ ಒಟ್ಟು ಒಂದು ಲಾಗ್ ಮುಗೈತ್ರಿ. ನೆಕ್ಸ್ಟ್ ಹೊಸ ಲಾಗ್ ಸ್ಟಾರ್ಟ್ ಮಾಡಕತ್ತೀವಿ ಈಗ. ಈಗ ನಾವು ನಿಮ್ಗೆ ಕರ್ಕೊಂಡು ಹೊಂಟೀವಿ
ತಿರುವನಂತಪುರ ಟೂರ್ ಮಾಡೋಣ.
ಕೊಲಂ ಬೀಚ್, ನ್ಯಾಷನಲ್ ರೇಂಜಿಗೆ ಅದ ಅಂತ, ಐಸ್ಲ್ಯಾಂಡ್ ಟೈಪ್.
ಐಸ್ಲ್ಯಾಂಡು ಐಸ್ಲ್ಯಾಂಡ್ ರೀ, ಮತ್ತು ಕೋಲಂ ಬೀಚು.
ಗೊತ್ತಿಲ್ಲ ರೀ, ರಗಡ್ ಇಷ್ಟದ ಪಟ್ಟಿ ಮಾಡ್ಯಾಳ. ಟೈಮ್ ಎಷ್ಟು ಇರುತ್ತೆ ಅಷ್ಟು ನಮ್ಗೆ ಟೈಮ್ ಇರೋದು ಹನ್ನೊಂದರಿಂದ ಸಾಯಂಕಾಲ ಐದು ಗಂಟೆವರೆಗೂ ಟೈಮ್ ಐತಿ. ಯಾಕಂದ್ರೆ ನೆಕ್ಸ್ಟ್ ಎಲ್ಲ ಟ್ರೈನ್ ಬುಕ್ ಎಲ್ಲ ಮಾಡಿಬಿಟ್ಟಿವಿ ನಾವು. ಅಷ್ಟು ಟೈಮ್ ಒಳಗೆ ಎಷ್ಟಾಗುತ್ತೆ ಅಷ್ಟೇ ನೋಡ್ಬೇಕು, ನೋಡ್ಕೊಂಡು ಬರ್ತೀವಿ. ಇವರೆಲ್ಲ ಇಷ್ಟದಲ್ಲಿ ಇಷ್ಟು ತೊಗೊಂಡಾರು, ನನಗೆ ಅನಿವಾರ್ಯತೆ ಎಷ್ಟು ಟೈಮ್ ಆಗುತ್ತೆ ಅಷ್ಟು ನೋಡ್ಕೊಂಡು ಬರ್ತೀವಿ. ಅದ್ರೊಳಗೆ ನಿಮ್ಗೆ ಶೇರ್ ಮಾಡ್ಕೋತೀವಿ, ನಿಮಗೂ ತೋರಿಸ್ತೀವಿ. ಎಷ್ಟೋ ಜನ ಈ ಕಡೆ ಕೇರಳ ಸೈಡ್ ನೋಡಿರಂಗಿಲ್ಲ ಅನ್ಕೋತೀನಿ ನಮ್ಮ ವ್ಲಾಗ್ಸ್ನ. ನೋಡಿದಿರೋರು ನೋಡ್ರಿ, ನೋಡಿದವ್ರು ನೋಡಿ ಅಂತ ಕಮೆಂಟ್ ಮಾಡಿರಿ.
ಹಾಗಾಗಿ ನಾವೀಗ ಈ ಥರ ಡ್ರೆಸ್ ಹಾಕೊಂಡಿವ್ರಿ. ಈ ಡ್ರೆಸ್ ತೊಗೊಂಡಿಟ್ಟಿದ್ದೆ, ಒಮ್ಮೆ ಹಾಕೊಂಡಿದ್ದೆಲ್ಲ. ಈಗ ಅಲ್ಲೆಲ್ಲ ಅರ್ಧ ಗಾವ್ ಆಗುತ್ತೆ ಅಂತೇಳಿ ಹಾಕೊಂಡೇನ್ರಿ. ಅದು ಸ್ಟೆಪ್ ಐತಿ, ಸೆಕೆ ಆಗುತ್ತಾ. ಆಟೋದಾಗ ಹೊಂಟಿವಲ್ಲ, ಬುಕ್ ಮಾಡಿದ್ವಿ ಆಟೋನ. ಅದಕ್ಕೆ ಯಜಮಾನ್ರು ಈ ಡ್ರೆಸ್ ಹಾಕೊಂಡಾರ. ತನುಮನು ತನುಮನು ಹಾಂ, ಇವರಲ್ಲಿ ಜೀನ್ಸ್ ಶಾರ್ಟ್ ಹಾಕೊಂಡಾರ.
ನಾವು ಶಾರ್ಟ್ ಹಾಕೊಂಡಿವಿ ರೀ.
ಇವ್ರಿಗೆ ಅಲ್ಲಿ ಹೋಗಿಂದ ಮತ್ತೆ ಚೇಂಜ್ ಮಾಡಿದ್ರ ಆತ. ಇವ್ರಿಗಂತ ಅಲ್ಲಿ ಓಲ್ಡ್ ಡ್ರೆಸ್ ತೊಗೊಂಡೀನಿ, ಇದನ್ನ ಬಿಚ್ಚಿ ಅದನ್ನ ಹಾಕ್ತೀನಿ ನೋಡ್ರಿ. ಈಗ ಹೊಸ ತೊಗೊಂಡಿಲ್ಲ, ಡೆಲಿವರಿ ತೊಗೊಂಡೆ.
ಹ್ಞೂ ಆಯ್ತು.
ಬರ್ರಿ ಹೋಗೋಣ್ರಿ. ಈಗ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ಸ್ವಲ್ಪ ಇನ್ಫಾರ್ಮೇಷನ್ ನಮ್ಗೆ ಸಾಧ್ಯ ಆದಷ್ಟು ನಾವು ತಿಳ್ಕೊಂಡಿರೋಷ್ಟು ನಿಮಗೂ ಕೊಡ್ತೀವಿ. ನೀವು ನೆಕ್ಸ್ಟ್ ಟೈಮ್ ಬಂದಾಗ ಹೆಲ್ಪ್ ಆಗುತ್ತೆ ಅಂತೇಳಿ.
ಹ್ಞೂ
ಆದರೆ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮ್ಗೆ ಏನಾದರೂ ಸ್ವಲ್ಪ ತಿಳ್ಕೊಳಕ್ಕೆ ಸಾಧ್ಯ.
ಬರ್ರಿ ಅಡ್ಡಾಡ್ರಿ. ಜೀವನದಾಗ ಏನೈತಿ, ಸಾಲ ಮಾಡಿ ತುಪ್ಪ ತಿನ್ನೋದೈತಿ, ತುಪ್ಪ ತಿನ್ಲಿಕ್ಕೆ ಅಷ್ಟು ಹೋಗುತ್ತೆ.
ಅಲ್ಲ ಅಲ್ಲ, ನಾವು ಯಾವ ಎಲ್ಲೆಲ್ಲಿ ಏನೇನು ಹೇಳಿವಿ ಅನ್ನೋದು ನೀವು ವಿಡಿಯೋ ಪೂರ್ತಿ ನೋಡಿದ್ರೆ ಗೊತ್ತಾಕೈತಿ.
ಹ್ಞೂ ಆದ್ರ ಆತ ನಾ ಅವ್ರಿಗೆ ಹೇಳಕತ್ತೀನಿ, ನೀವು ಅಡ್ಡಾಡ್ರಿ.
ಎಲ್ಲೆಲ್ಲಿ ಅಡ್ಡಾಡೋದು ಅಡ್ಡಾಡ
ಸಾಲ ಮಾಡ್ಯಾರ ತುಪ್ಪ ತಿಂದಾರ, ಸಾಲ ಮಾಡಿ ತುಪ್ಪ ತಿನ್ಲಿಕ್ಕಂದ್ರೆ ದೇಶ ಅಡ್ಡಾಡ್ರಿ. ಸ್ವಲ್ಪ ಮನ್ಯಾಗಿನ ಜಗಳ ಹಾಕವು, ಸ್ವಲ್ಪ ಹೊರಗಿನ ಪ್ರಪಂಚ ಕಾಣ್ತೀವಿ.
ಯಪ್ಪ, ಎಷ್ಟೋ ಜನ ವ್ಯೂವರ್ಸ್ ನಮ್ಗಳು ನೀವು ಅಡ್ಡಾಡ್ರಿ, ನಾವೆಲ್ಲ ಅಲ್ಲಿ ಹೋಗಿದ್ವಿ ಇಲ್ಲಿ ಹೋಗಿದ್ವಿ ಅಂತ ಹೇಳ್ಯಾರ.
ಹೋಗದೆ ಇರೋರ್ಗೆ ಹೇಳಕತ್ತೀನಿ ನಾವು, ಹೋದವ್ರಿಗೆಲ್ಲ.
ಆಮೇಲೆ ಈ ಟ್ರಿಪ್ಪಿಗೆ ಒಬ್ರು ಮೇನ್ ಕಾರಣ ಅದಾರೆ, ನಮ್ಮ ರೆಗ್ಯುಲರ್ ವ್ಯೂವರು, ರೆಗ್ಯುಲರ್ ಕಮೆಂಟ್ ಹಾಕೋರು ಅವ್ರೊಬ್ರು ಸಿಸ್ಟರು ಸಪ್ನಾ ಅಂತ ಗೊತ್ತೈತ್ರಿ?
ಹ್ಞೂ ಸ್ವಪ್ನ ಸಿಸ್ಟರ್.
ಸಪ್ನಾ ಅಂತ ಒಂದು ಐಡಿ ಐತಲ್ಲ, ಹಾಂ ಅವರು ಅಷ್ಟು ಎಲ್ಲದು ವರ್ಷ ಇಷ್ಟಿಷ್ಟ ಕೂಡಿಟ್ಟು ಒಂದು ಟ್ರಿಪ್ ಮಾಡ್ರಲ್ಲ ವರ್ಷಕ್ಕೊಂದು, ಖುಷಿ ಆಗುತ್ತೆ.
ಹ್ಞೂ ಹ್ಞೂ
ಏನು ದುಡ್ಡು ದುಡ್ದು ಎಲ್ಲದಕ್ಕೂ ಮನೆಗೆ ಎಷ್ಟಾದರೂ ಸಾಲೋದಿಲ್ಲ ಮಾಡ್ರಿ ಅಂತ ಹೇಳಿದ್ರು ಅವರು.
ಹ್ಞೂ
ಆ ಹೌದ್ರಿ, ನಂಗೆ ಅವಾಗ ಯೋಚನೆ ಅನ್ಸ್ತು, ನಾ ಯೂಟ್ಯೂಬ್ನಾಗ ಮೂರು ವರ್ಷದಾಗ ಒಂದು ಏನೋ ನನಗಂತ ಒಂದು ಏನೋ ತೊಗೊಂಡಿಲ್ಲಲ್ಲ, ಮಾಡೋಣ ಅಂತೇಳಿ ಅವ್ರು ಹೇಳಿದ್ದಕ್ಕೆ ಅದೊಂದು ತಲೆಗೆ ಹೋಗ್ಸ್ಕೊಂಡು ಒಂದು ವರ್ಷದ ಟ್ರಿಪ್ ಮಾಡೋಣ ಅಂತ ಅಂದ್ಕೊಂಡು ಅವ್ರು ಹೇಳೇ ಒಂದು ವರ್ಷ ಆತು ಬ್ಯಾಸ್ಗೆಗೆ.
ಹ್ಞೂ
ಈಗ ಬ್ಯಾಸ್ಗೆಗೆ ಟ್ರಿಪ್ ಕರೆಕ್ಟ್ ಮಾಡಿದೆ ನಾನು. Thanks ರೀ, thank you so much Sapna sister.
Swapna sister. ಹಾಂ.
ನಿಮ್ಮಿಂದಾಗಿ ಪ್ಲ್ಯಾನ್ ಮಾಡಿದೆ. ಇಲ್ಲ ನಾನು ದುಡ್ಡು ಖರ್ಚು ಮಾಡೋಕೆ ಭಾಳ ಲೋಭಿ ಇದೀನಿ.
ಹ್ಞೂ
ಅಡ್ಡಾಡ ಬರೋಕ್ಕಿಂತ ರೊಕ್ಕ ಇದ್ದು ರೊಕ್ಕ ಆಗುತ್ತಲ್ಲ ಎದಕ್ಕಾರ ಅಂತೇಳಿ ಯೋಚನೆ ಮಾಡಕ್ಕೆ ನಾನು. ಹಾಗಾಗಿ ಯೂಟ್ಯೂಬ್ ದುಡ್ಡಿಂದ ನೀವು ಹೇಳಿರೋ ಪ್ಲ್ಯಾನ್ ಪ್ರಕಾರ, ನೀವು ಹೇಳಿರೋ ಸಲಹೆ ತಗೊಂಡು ನಾನು ಈ ಟ್ರಿಪ್ ಮಾಡಿದ್ದಲ್ರಿ.
ಹೌದು ಹೌದು ರೀ, ನಮ್ದೇನಿಲ್ಲ ರೀ ಎಲ್ಲ ಅವ್ರದ್ದು.
ಬರ್ರಿ ಹೋಗೋಣ.
ಮತ್ತು ಸಿಗುನ್ರಿ ಈಗ.
ಏ ನೋಡ್ರಿ ತಿರುಗ್ಲ ಐತೆ ನೋಡ್ರಿ ಡ್ರೆಸ್.
ತಿರುಗಿ
ಇದರಲ್ಲಿ ಓಡಾಡಕ್ಕೆ ನೋಡ ಚಂದ ಐತೆ.
ಬಂಜಾರ ಡ್ರೆಸ್ ಆಗಿದೆಲ್ಲ. ಹ್ಞೂ, ಚಂದ ಐತಿ.
ಏನೋ ಗೊತ್ತಿಲ್ಲ, ಯಾರು ಹೆಂಗೆ ಕಮೆಂಟ್ ಹಾಕ್ತಾರ ನಂಗೆ ಗೊತ್ತಿಲ್ಲ. ಇದು ನನ್ನ ಸೆಲ್ಫ್ ಲವ್.
ಹ್ಞೂ,
ಯಜಮಾನ್ರು ನಂಗೆ ಹ್ಞೂ ಅಂದಿರ್ತಾರ, ಹಾಕೋ ಅಂತಾರ, ನಾ ಹಾಕೋತೀನಿ ಅಷ್ಟೇ.
ಯಜಮಾನ್ರು ಎಲ್ಲದಕ್ಕೂ ಹ್ಞೂ ಗ್ರೀನ್ ಸ್ಯಾರಿ ಮಾಡಿಬಿಡ್ತಾರೆ ಅವರು.
ಹಾಗಾಗಿ ಬೇರೆ ಯಾರ ಏನೋ ಅಂದ್ಕೊಂಡು ಉಳ್ಕೊಳ್ಳಾರ ಕಮೆಂಟ್ ಹಾಕ್ರಿ. ಖುಷಿಯಿಂದ ಹಾಕಿದ್ರೆ ಖುಷಿ ತೊಗೋತೀನಿ ನಾನು, ಏನಾದರೂ ಬೇಡ ಹಾಕಿದ್ರೆ ತೊಗೋತೀನಿ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ನೀವು ಯಾವ ದೃಷ್ಟಿಯಿಂದ ನೋಡ್ತೀರಲ್ಲ ಆ ರೀತಿ ನೀವು ಕಮೆಂಟ್ ಹಾಕ್ತೀರ ಅಷ್ಟೇ.
ನೀವು ಯಾವ ಥರ ಡ್ರೆಸ್ ಹಾಕೊಂಡಿರಲ್ಲ ಆ ಡ್ರೆಸ್ ಮೇಲೆ ಅವ್ರು ಕಮೆಂಟ್ ಹಾಕ್ತಾರೆ ಅಷ್ಟೇ.
ಹಾಂ, ಡ್ರೆಸ್ ಮೇಲೆ ಏನೈತಿ ಕಮೆಂಟ್ ಹಾಕಕ್ಕ, ಅದು ನಮ್ಮ ಇಷ್ಟ.
ಅಲ್ಲ ಹೇಳಿದೆ ನಾನು ದಿನ ನೈಟಿ ಮೇಲೆ ಹೆಂಗೆ ನೋಡಿ ಡಿಫ್ರೆನ್ಸ್ ಕಾಣಿಸುತ್ತಲ್ಲ ಹೇಳ್ತಾರೆ ನಿಮ್ಗೆ ಗೊತ್ತಾಗುತ್ತೆ.
ಮತ್ತೆ ಹಂಗೆ ಇದ್ರೆ ಅವರ ಒಪ್ಪಲ್ಲ, ಏನ್ರಿ ನೀವು ಎಲ್ಲಿದ್ರೆ ಹಂಗೆ ಇರ್ತೀರಿ ಅಂತ ಎಷ್ಟೋ ಜನ ಹೇಳ್ತಾರ.
ಎಲ್ಲರೂ ಹೇಳ್ದಂಗೆ ಕುಣಿಯಕ್ಕೆ ಆಗಂಗಿಲ್ಲ, ಹಂಗಂತೇಳಿ
ಎಷ್ಟೋ ನಮ್ಮ ವ್ಯೂವರ್ಸ್ ಹೇಳ್ತೀನಿ, ನಾನು ಎಷ್ಟೋ ಚೇಂಜ್ ಮಾಡ್ಕೊಂಡಿನಿ ನಾನು.
ನಮ್ಮ ಅನುಕೂಲ ತಕ್ಕಂಗೆ ಇರ್ಬೇಕು.
ಹ್ಞೂ, ಅನ್ಕೋತಕ್ಕಂಗೆ ಅದೀನಿ ಬಿಡ, ಅದಕ್ಕೆ ಮೀರೇನು ಹೋಗಿಲ್ರಿ ನಾವು. ಹೇಳ್ತೀನಿ ಅದಕ್ಕೆ ಎಕ್ಸಾಂಪಲ್ ಇವ್ರು ಏನು ಮಾಡ್ಯಾರ ಅಂತೇಳಿ. ಬರೀ ಹೋಗೋಣ.
ಆಯ್ತಲ್ಲ ಹೋಗೋಣ ಬಾ, ಹೋಗೋಣ ಬಾ.
ನನ್ನ ಬ್ಯಾಗ್. ಹಾಂ
ಹೊಂಟಿರಿ ನಮ್ಮ ಹುಡುಗಿ ಹೇಳ್ರಿ. ನನ್ನ ಹುಡುಗಿ ಅಪರಂಜಿ, ನನ್ನ ಹುಡುಗಿ ಗುಲ್ಗಂಜಿ, ನನ್ನ ಹುಡುಗಿ ಜಗಳಗಂಟಿ.
ಹ್ಞೂ, ಜಗಂಟಿ ಭಾಳ ಭಾಳ ನಾವು ಮಾಡೋ ಜಗಳನ. ನೀವು ಎಷ್ಟೋ ಜನ ಅದ ಅಂತಿರ್ಬಿಡ್ರಿ, ನಾ ಈಗ ಒಪ್ಕೋಬೇಕಾಗೈತೆ ಅದನ್ನ.
ಹ್ಞೂ ಹ್ಞೂ ಕಾಲು ಜರ್ದ ಹುಷಾರು, ನೀರು ಚೆಲ್ಲೋ ತನ್ಮೇಂಗೆ ಹಿಡ್ಕೊಳ್ಳಿ ನೋಡಿಲ್ಲ ನೋಡು.
ನೀರು ಬಿದ್ದ ಹುಷಾರ. ನೋಡಿಲ್ಲ ಏನು ನೋಡೋರು ಎಲ್ಲಿಂದ
ನಾವು ಯಾರೇ ಅಂತ ಸಿಕ್ಕತ್ರ ರೂಮ್ ಅದು.
ಹೆಂಗೆ ಅಪ್ಪಾಜಿ?
ಈ ರೂಮ್ ಇದನ್ನೊಂದು ಮಾಡು ತೋರು. ಹತ್ರ ಹತ್ರ ಬಾ ಬಾ ಬಾ. ಹೊಂಟಿವಿ ಇಲ್ಲಿಂದ, ಹೊಂಟಿ ನೋಡಿ ರೂಮಿಂದ ಮಾತು ತೋರಿಸ್ತು. ಚಲ್. ಗರುಡ ಗೌರ್ಮೆಂಟ್ ಬಸ್ ಹೆಂಗದ ನಮ್ಮ ಅಂತ ಹೇಳಿದ್ರ ಇದು ಪ್ಲೇಸನ್ನು. ಫಸ್ಟ್ ಪ್ಲೇಸ್ ಅಟ್ಟುಕುಲ ಭಗವತಿ ದೇವಸ್ಥಾನ. ಬಾ, ಬ್ಯಾಗಲ್ಲೇ ಇರಲಿ ಬಾ. ಇರತ್ತೆ ಇದ್ರ ಅದ್ರಾಗ ಒಂದು ನಮಗೆ ಅವ್ರಿಗೆ ಹತ್ತಿರ ಮೊದ್ಲು ಅವ್ರಿಗೆ ಹೆಂಗೆ ಅನುಕೂಲ ಬರುತ್ತೆ ಹಂಗೆ ತೋರಿಸ್ತಾರೆ ಆಟೋದವ್ರು. ಫಸ್ಟ್ ಈ ಟೆಂಪಲ್ ಕರ್ಕೊಂಬಂದಾರ್ರಿ, ದರ್ಶನ ಮಾಡ್ಕೊಂಡು ಹೋಗೋಣ. ಇಲ್ಲಿ ಮಠ ಬಂದೀವಿ ನಡ್ರಿ ಪಟ ಪಟ್ ಹೇಳಿ. ಹ್ಞೂ ದೀಪ ಅದು ಹಚ್ಚಾಕತ್ತಾರ್ರಿ, ವಿಡಿಯೋ ಮಾಡಬೇಡ ಅಂತಂದ್ರೆ.
ಇಲ್ಲಿ ಸ್ನೇಹಿತರೆ ದೀಪದ ಕಂಬ ನೋಡ್ರಿ, ದೀಪದ ಕಂಬ ಇಟ್ರೆ ಅಲ್ಲಿ ದೀಪ ಹಚ್ಚಾಕತ್ತಿದ್ರು. ನಾವು ಹೋಗಿ ಅಲ್ಲಿ ದೀಪ ಹಚ್ಕೊಂಡ್ವಿ. ಈ ದೇವಸ್ಥಾನ ಅದು ನಂಗೆ ಅನ್ನಕ್ಕೆ ಬರಲ್ರಿ, ಒಟ್ಟು ದೇವಿ ದೇವಸ್ಥಾನ ಭಾಳ ಚಂದ ಐತಿ, ಭಾಳ ದೊಡ್ಡ ದೇವಸ್ಥಾನ. ಈಗ ಹೆಂಗೆ ಬೆಂಗಳೂರಾಗ ಬನಶಂಕರಿ ದೇವಸ್ಥಾನ ಐತಲ್ರಿ, ಆ ಥರ ಭಾಳ ಅಂದ್ರೆ ಭಾಳ ದೊಡ್ಡ ದೇವಸ್ಥಾನ, ಭಾಳ ಫೇಮಸ್ ಆಗಿರೋವಂಥದ್ದು. ಅಲ್ಲಿ ದೇವಸ್ಥಾನದ ಬೋರ್ಡ್ ಒಳಗೆ ಖುಷಿಯಾಗಿರೋದು ಏನಪ್ಪ ಅಂದ್ರೆ, ಕೇರಳ ಕೇರಳದ ಮಲಯಾಳಂ ಭಾಷೆ ಭಾಷೆ ಒಳಗೆ, ಹಿಂದಿ ಒಳಗೆ, ಆಮೇಲೆ ನಮ್ಮ ಕನ್ನಡದಾಗ ಸತ್ಯ ಬ ಆ ದೇವಸ್ಥಾನ ಆ ದೇವ್ರ ಹೆಸರು ಬರೆದಿದ್ರು. ಆ ಬೋರ್ಡ್ ಮೇಲೆ ಹಾಕ್ಯಾರಿ, ತೋರಿಸ್ತೀನಿ ನಿಮ್ಗೆ ನೆಕ್ಸ್ಟ್ ನಾನು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು, ನಮ್ಮ ಕನ್ನಡ ಎಲ್ಲ ಕಡೆನೂ ಐತಲ್ಲಪ್ಪ ಅಂತೇಳಿ. ನಮ್ಮ ಭಾಷೆ ನಮ್ಮ ಹೆಮ್ಮೆ, ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತು. ಅದನ್ನು ನಾನು ಗಮನಿಸಿದ್ದಿಲ್ಲ, ಯಜಮಾನ್ರು ಹೇಳಿದ್ರು ಕನ್ನಡದಾಗ ಐತೆ ಬಾ ಅಲ್ಲಿ ಬೋರ್ಡ್ ಓದುವಂತೆ ಅಂತೇಳಿ ತೋರಿಸ್ತೀನಿ.
ಇದು ನೋಡ್ರಿ ಅಟ್ಟುಕುಲಂ ಅಂತೇಳಿ ಬೋರ್ಡ್ ನಿಮ್ಗೆ ಹೊರಗಡೆ ತೋರಿಸ್ತೀನಿ. ದೊಡ್ಡ ದೇವಸ್ಥಾನ. ನಮ್ಮ ಕಡೆ ಹಂಗೆ ಬಾದಾಮಿ ಬನಶಂಕರಿ, ಆಮೇಲೆ ಬೆಂಗಳೂರಾಗ ದೊಡ್ಡ ಬನಶಂಕರಿ ದೇವಸ್ಥಾನ ಐತಲ್ರಿ, ಹಂಗಿದ್ದಂಗೆ. ಇಲ್ಲಿ ಮುಂದ್ಗಡೆ ಫೋಟೋ ಶೂಟ್ ಎಲ್ಲ ಅಲಾವಿಲ್ಲ. ಒಳಗೆ ಹೋಗಿ ಬಂದು ನಾವು ಬರ್ರಿ ಆ ಕಡೆ ಹಾಕೊಂಡ್ರಿ ಮೇಡಮ್ ಅವ್ರು.
ಒಟ್ಟ ಇಲ್ಲಿಗಲ್ ಕ್ಯಾಮ್ರಾ ಮೊಬೈಲ್ ಅಲ್ಲಿ ಕಿತ್ಕೊಂಡ್ಬಿಡ್ತಾರೆ ಒಳಗೆ ಹೋಯ್ದ್ರ.
ಹ್ಞೂ ದೊಡ್ಡ ದೇವಸ್ಥಾನ ರೀ, ದೊಡ್ಡ ಪೂಜೆ ಐತಿ ನೋಡ್ರಿ. ನೋಡ್ರೆ ಗೊತ್ತಾಗತ್ತೆ ನಿಮ್ಗೆ ಎಷ್ಟು ವಿಶಾಲವಾಗೈತಿ, ಎಷ್ಟು ಗಾಡಿಗಳು ಬಂದವು, ಎಲ್ಲ ಟೂರಿಸ್ಟ್ ಗಾಡಿಗಳಿವು. ನಾವು ಹೊರಗಿಂದ ತೋರ್ಸಾಕತ್ತೀವಿ. ಅಲ್ಲಿ ಕನ್ನಡದಾಗ ಒಂದು ಬರ್ದ ದೇವಸ್ಥಾನ ಹೆಸರು ತೋರಿಸ್ತೀನಿ ಬಾ.
ಎಲ್ಲಿ ಬರ್ತಾರ ಕನ್ನಡ ಕನ್ನಡ ಅಂತ ಹಾಕೊಂಡ್ ಬರೋದು ನೀವು.
ಅಲ್ಲಿ ಬರ್ತಾರೆ ಬೋರ್ಡ್ ಇಲ್ಲಿ ಹೊರಗಡೆ ಮೇನ್ ಬ್ಯಾನರ್ನಾಗ. ಹ್ಞೂ ಎಲ್ಲೆಲ್ಲೂ ನೀನೆ ಅಂತ ಎಲ್ಲಿ ಬೇಕಲ್ಲಿ ಲಾಟ್ರಿ ಟಿಕೆಟ್ ಇಲ್ಲೈತೆ ನೋಡಲ್ಲ. ಇಲ್ಲಿ ನೋಡ್ರಿ, ಅಟ್ಟುಕಾಲ ಭಗವತಿ ದೇವಸ್ಥಾನ, ಕೇರಳ ರೀ.
ಸ್ನೇಹಿತರೆ, ಒಟ್ಟು ಐದು ಫೇಮಸ್ ಆಗಿರೋಂಥ ಜಾಗನ ತೋರಿಸ್ತೀನಿ ಅಂತ ಹೇಳಿ ಹೇಳಿದ್ರು ಅವರು. ಅದಕ್ಕೆ ನಾವು ಎಂಟುನೂರು ರೂಪಾಯಿನ ಕೊಟ್ಟಿವಿ ರೀ. ಒಂದು ಸಾವಿರದಿಂದ ಮಾತಾಡಿದ್ರು ಅವರು, ನಾವು ಎಂಟುನೂರು ರೂಪಾಯಿ ಮುಗಿಸಿದ್ವಿ. ಈಗ ಫಸ್ಟ್ನೇದು ಅದು ದೇವಿ ದೇವಸ್ಥಾನ ನೋಡಿಕೊಂಡು ಮತ್ತೆ ಮುಂದೆ ಹೊರಟಿವ್ರಿ. ಇಲ್ಲಿ ನೀವೇನಾದರೂ ಕೇರಳ ಈ ಥರ ಈ ದೇವಸ್ಥಾನ ನಾವು ಹೋಗಿದ್ವಲ್ಲ, ಆ ದೇವಸ್ಥಾನ ನೋಡ್ಬೇಕಂತ ಏನಾದರೂ ಆದ್ರೆ, ಪದ್ಮನಾಭ ಟೆಂಪಲ್ ನೋಡ್ಬೇಕಂತೇಳಿ ಏನಾದರೂ ನೀವು ಹೊರಟು ಬಂದರೆ, ಇಲ್ಲ ಕೇರಳ ಟೋಟಲ್ ಟೂರ್ ಮಾಡ್ಬೇಕಂತ ಏನಾದರೂ ಪ್ಲ್ಯಾನ್ ಮಾಡಿದ್ರೆ, ಕೇರಳದಾಗ ರೂಮು ಕಾಸ್ಟ್ಲಿ ಆಕ್ಕವ್ರಿ. ನೋಡಿಕೊಂಡು ಅದ್ರಾಗ ಈಗ ನಾವು ಏನಾದರೂ ದೇವಸ್ಥಾನಕ್ಕೆ ನಿಯರ್, ಆಮೇಲೆ ಸ್ಟೇಷನ್ಗೆ ಹತ್ತಿರ ಅಲ್ಲೇ ಎಲ್ಲ ಸುತ್ತ ಕಡೆ ಏನಾದರೂ ಮಾಡಿಬಿಟ್ರೆ ಸಿಕ್ಕಾಪಟ್ಟೆ ದುಬಾರಿ ಆಕ್ಕವು. ಸ್ವಲ್ಪ ಬಿಟ್ಟು ದೂರ ನೋಡ್ಕೊಂಡ್ರೆ ಒಂದು ಲೆಕ್ಕಕ್ಕೆ ಸಿಗ್ತಾವೆ ರೀ. ನಮ್ಮಂಥ ನಮ್ಮ ರೇಂಜ್ ತಕ್ಕಂಗೆ ನಾವು ರೂಮ್ ನೋಡ್ಕೋಬೇಕಾಗತ್ತೆ. ಹಾಗಾಗಿ ನಾವು ಏನಿದ್ರು ತೌಸಂಡು ಟ್ವೆಲ್ ಹಂಡ್ರೆಡ್ ಇಷ್ಟರೊಳಗೆ ನಮ್ಮದು ರೇಂಜ್ ಇದ್ದಿದ್ದು ಅಷ್ಟ್ರೊಳಗೆ ನಾವು ರೂಮ್ ನೋಡ್ಬೇಕಂತೇಳಿ ನೋಡಿದ್ದು. ಪರವಾಗಿಲ್ಲ, ಚಲೋ ಸಿಗ್ತಾವೆ ರೂಮು. ಆಮೇಲೆ ನಮಗೆ ಸಿಕ್ಕಿದ್ದು ಹನ್ನೆರಡು ನೂರು ರೂಪಾಯಿದಾಗ ವಿತ್ ಎ ಸಿ ಸಿಕ್ತು. ಭಾಳ ಖುಷಿ ಆಯ್ತು ಆ ರೂಮ್ ನೋಡಿ. ಇನ್ನೇನಂದ್ರೆ ಆ ರೂಮ್ ಒಳಗೆ ಬೇರೆ ಸ್ಪೆಷಾಲಿಟಿ ಅಷ್ಟು ಕಷ್ಟ ಇದ್ವು. ಮೇನಾಗಿ ಎ ಸಿ ಇತ್ತು. ಎ ಸಿ ಯಾಕೆ ತೊಗೊಂಡೀವಿ ಅಂದ್ರೆ ನಾವು ಸಿಕ್ಕಾಪಟ್ಟೆ ಜಳ ರೀ ಅಲ್ಲಿ. ಬಿಸಿಲು ಕಡಿಮೆ, ನಮ್ಮ ಕಡೆ ಬಿಸಿಲು ಇರ್ತೈತಿ ಇಲ್ರಿ, ಅದ್ರ ಜೊತೆ ಜಳ ಇರುತ್ತೆ. ಆದರೆ ಅಲ್ಲಿ ಬಿಸಿಲು ಕಡಿಮೆ ಇರುತ್ತೆ, ಹೆವಿ ಅಂದ್ರೆ ಹೆವಿ ಜಳ ಇರ್ತೈತಿ. ಯಪ್ಪಾ ಅದೆಂಥ ಜಳ ಆಗುತ್ತಂದ್ರೆ ಸ ತಡ್ಕೊಳಕ್ಕಾಗಲ್ಲ. ಎಲ್ಲರೂ ಹೇಳೋದು ಎ ಸಿ ರೂಮ ತೊಗೋಬೇಕಂತೇಳಿ. ಅಲ್ಲಿ ಬ್ಯಾಸ್ಗೆ ಒಳಗೆ ಏನಾದರೂ ಹೋದ್ರೆ ಮಾತ್ರ ನೀವು ಎ ಸಿ ರೂಮ ತೊಗೋಬೇಕಾಗತ್ತೆ. ಫ್ಯಾನ್ ಗಾಳಿನೂ ಅಷ್ಟು ಸಮಾಧಾನ ಅನ್ಸಲ್ಲ ರೀ, ನಿದ್ದೆನೇ ಬರೋದಿಲ್ಲ, ಅಷ್ಟು ಉರಿ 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 ಜಳ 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 ಆಕಿರ್ತೈತಿ. ನಾವು ಹಂಗಾಗಿ ಇಲ್ಲೇ ನೋಡಿರಿ ನಾವು ಎ ಸಿ ರೂಮ್ ತೊಗೊಂಡಿದ್ದು. ಬೆಂಗ್ಳೂರಾಗಾದರೂ ಕೂಡ ನಾವು ಎ ಸಿ ರೂಮ್ ತೊಗೊಲಿಲ್ಲ, ಯಾಕಂದ್ರೆ ಅಲ್ಲಿ ವೆದರ್ ಅಂಥ ಪರಿ ಕೋಲ್ಡು ಅಲ್ಲ, ಈ ಥರ ಪೂರ್ತಿ ಹೀಟೇ ಇರಲಿಲ್ಲ, ಹಂಗಿತ್ತು ಮೀಡಿಯಮ್ಮು, ನಮ್ಗೆ ಹೊಂದ್ಕೊಳಂಗಿತ್ತು ರೀ. ಆದರೆ ಇಲ್ಲಿ ಮಾತ್ರ ನಾವು ಎ ಸಿ ತೊಗೊಳ್ಳೇಬೇಕಾಯಿತು. ನೀವು ಸಮ್ಮರ್ ಬಿಟ್ಟು ಬೇರೆ ಟೈಮ್ನಾಗ ಬರ್ರಿ, ಅಡ್ಡಿಲ್ಲ, ನಡೀತೈತಿ ಎಲ್ಲ ರೀತಿಯಿಂದನೂ, ಯಾವ ರೂಮ್ ಆದರೂ ನಡಿಬೋದು ಅಂತ ನಾನು ಅಂದ್ಕೊತೀನಿ. ಇದು ನೋಡಿರಿ ಕೇರಳದ ನ್ಯಾಷನಲ್ ಹೈವೇ ಏನು ಮಸ್ತ್ ಐತಿ. ಎಲ್ಲಿ ನೋಡಿದ್ರು ಹಸಿರು ಹಸಿರು ಹಸಿರು, ಜಗ್ಗ ಖುಷಿ ಕೊಡ್ತು ನನಗಂತ. ಎಲ್ಲಿ ನೋಡಿದ್ರು ತೆಂಗಿನ ಮರ ತೆಂಗಿನ ಮರ ತೆಂಗಿನ ಮರ ಅದಾವ್ರಿ ಒಂದೊಂದು. ಇನ್ನೊಂದು ಕೇರಳ ಟ್ರಿಪ್ ಅಂತ ಬಂದ್ರೆ ಕೇರಳ ಸುತ್ತಮುತ್ತ ಒಂದು ಯಾವ್ದಾರು ಒಂದು ಹಳ್ಳಿಗೆ ಸತೆ ಹೋಗ್ಬೇಕ್ರ. ಹಳ್ಳಿನೂ ಒಂದು ಒಳ್ಳೆ ಪ್ರೇಕ್ಷಣೀಯ ಸ್ಥಳ ಇದ್ದಂಗೆ ಅದಾವ ರೀ ಕೇರಳದಾಗ. ಯಾಕಂದ್ರೆ ಮನೆ ಮನೆಗೂ ಒಂದೊಂದು ಏನದು ಕೊಳ ಬಾವಿ ಅಂತಾರಲ್ಲ, ಆ ಥರ ನೀರಿಂದು ಇರುತ್ತೆ. ಮತ್ತು ಎಲ್ಲಿ ನೋಡಿದ್ರು ಹಸಿರು, ಒಂಥರ ಸುಂದರವಾದ ಪ್ರಕೃತಿ. ಹಳ್ಳಿಯಾಗಂತೂ ಅನಾಹುತ ಅನಾಹುತ. ನಾವೆಲ್ಲೋ ಬೇರೆ ಕಡೆ ಪ್ರೇಕ್ಷಣೀಯ ಸ್ಥಳ ನೋಡೋಕೆ ಹೋಗ್ತೀವಲ್ಲ, ಆ ರೀತಿ ಒಂದೊಂದು ಹಳ್ಳಿ ಸತಿ ಹಂಗೆ ಅದಾವ್ರಿ ಇಲ್ಲಿ ಕೇರಳದಾಗ. ನಾನು ಅಂದ್ಕೊಂಡಿದ್ದು ಅವೆಲ್ಲ ನೋಡಿ ಪ್ಲ್ಯಾನ್ ಮಾಡಿರೋದು ಕೇರಳ ಅಂತೇಳಿ. ಕೇರಳ ಪ್ಲ್ಯಾನ್ ಮಾಡಿದ್ದು ಯಜಮಾನ್ರು ಆ್ಯಕ್ಚುಲಿ ದೇವಸ್ಥಾನ.
ಸ್ನೇಹಿತರೆ, ಈಗ ಮುಂದಿನ ಪ್ಲೇಸ್ ಅದೆಲ್ಲ ನೋಡ್ಬೇಕಂತೇಳಿ ಹೊರಟಿದ್ವಿ. ನಾನು ಬೇಡ ರೂಮ್ಗೆ ಹೋಗಿ ಬರೋಣ, ಸ್ವಲ್ಪ ಫ್ರೆಶ್ ಅಪ್ ಆಕ್ಕೀನಿ ಅಂತೇಳಿ ರೂಮ್ ಕಡೆಗೆ ಆಟೋಗೆ ಬರೋಕೆ ಹೇಳಿದೆ. ರೂಮ್ಗೆ ಬಂದ್ವಿ. ಬಂದು ತಲೆ ಎಲ್ಲ ಹರಡ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಸೆಕೆ ಸೆಕೆ ಅನ್ಸಾಕತ್ತಿತ್ತು. ಸ್ವಲ್ಪ ಫ್ರೆಶ್ ಅಪ್ ಆಕ್ಕೀನಿ ನಾನು ಅಂತಂದೆ. ಯಾಕಂದ್ರೆ ಆ ದೇವಸ್ಥಾನ ಬರೋದು ಭಾಳ ದೂರ ಆಗ್ಬಿಟ್ಟಿತ್ತು ರೀ. ನಾವು ನಮ್ಮ ರೂಮಿಂದ ಈಗ ಏನು ದೇವಸ್ಥಾನಕ್ಕೆ ಬಂದ್ವಲ್ಲ ಅದು ಭಾಳ ದೂರ ಆಯಿತು. ಹಾಗಾಗಿ ನಾವು ವಾಪಸ್ಸು ರೂಮಿಗೆ ಬಂದ್ವಿ. ರೂಮಿಗೆ ಬಂದು ಫ್ರೆಶ್ ಅಪ್ ಆಗತ್ತಿದ್ರಿ, ತಲೆ ಬಾಚ್ಕೊಳಕತ್ತಿದ್ದೆ. ಹಾಗೆ ನೀವು ನೋಡಿರ್ಬೇಕು, ಈಗ ಒಂದು ನಾಲ್ಕು ನಾಲ್ಕೈದು ದಿನದಿಂದ ಲಾಗನ್ ಲಾಗಿಗೆ ಎಷ್ಟೊಂದು ವರ್ಸ್ಟಾಗಿ ಕೆಟ್ಟದಾಗಿ ಬ್ಯಾಡ್ ಕಮೆಂಟ್ ಎಲ್ಲ ಹಾಕಾಕತ್ತಾರ ಅಂತೇಳಿ. ಅಂಥವ್ರಿಗೆ ಏನು ಹೇಳಬೇಕು ಗೊತ್ತಾಗವಲ್ದು ನನಗಂತೂ. ಭಾಳ ಬೇಜಾರಾಯಿತು. ಯಾಕಂದ್ರೆ ಅದೇನೋ ಹೇಳ್ತಾರಲ್ಲ, ತುಂಡು ತುಂಡು ಬಟ್ಟೆ ಉಟ್ಕೊಂಡ್ರು ಸೂಪರು ನೈಸು ಎಕ್ಸಲೆಂಟು ಬ್ಯೂಟಿಫುಲ್ಲು ಅಂತೇಳೆಲ್ಲ ಕಮೆಂಟ್ ಹಾಕೋರು ಇರ್ತಾರೆ. ಅಂಥವ್ರಿಗೆ ನಾವು ಮೈ ತುಂಬ ನೆಟ್ಟಗೆ ಬಟ್ಟೆ ಹಾಕ್ಕೊಂಡ್ರು ಕೂಡ ಹಾಗೆ ಹೀಗೆ ಅಂತೇಳಿ ಏನಾದರೂ ವಿಚಿತ್ರ ವಿಚಿತ್ರ ಕಮೆಂಟ್ ಹಾಕಿದ್ದಾರೆ ರೀ. ಯಾಕೆ ಹಾಕ್ತಾ ಆ ಥರ ಎಲ್ಲ ಯಾಕೆ ಹಾಕ್ತಾರೋ ಗೊತ್ತಿಲ್ಲ. ಇದು ಇರೋದು ಒಂದು ಜೀವನ, ಏನು ನಮ್ಗೆ ಇಷ್ಟ ಬಂದಂಗೆ ನಾವು ಇರೋ ಯಾವಾಗಾದರೂ ಒಂದೊಂದು ಸರಿ ನಾವೇನು ಯಾವಾಗಲೂ ಹಾಕ್ತೀವ ಆ ಥರ ಡ್ರೆಸ್ ಇಲ್ಲ. ಏನೋ ಒಂಥರ ಒಂದು ಒಬ್ಬೊಬ್ರಿಗೆ ಒಂದೊಂದು ಎಲ್ಲ ಥರ.
ಮೂರು ವರ್ಷದಿಂದ ನೀವು ನೋಡಾಕತ್ತೀರಲ್ಲ.
<laughs> ಮೂರು ವರ್ಷದಾಗ ನಾ ಯಾವತ್ತು ಈ ಥರ ಡ್ರೆಸ್ ತೊಗೊಂಡೀನಿ, ನಾ ಯಾವಾಗ ಹಾಕ್ಕೊಂಡಿದ್ದೀನಿ ಈ ಥರ. ಏನೋ ಒಂದು ಖುಷಿ ಮೂಮೆಂಟೆಲ್ಲ ಸಲ ಡಿಫ್ರೆಂಟಾಗಿ ಇರಲಿ ಅಂತೇಳಿ ನಾವು ಯಾಕೆ ಟ್ರೈ ಮಾಡ್ಬಾರ್ದು ಅಂತೇಳಿ ತೊಗೊಂಡಿರೋದು ಅಷ್ಟೆ. ಆಮೇಲೆ ಇನ್ನೊಂದು ಹೇಳ್ತೀನಿ, ಹೊರಗೆ ಹೊಂಟೀವಲ್ಲ ಅಂತ ತೊಗೊಂಡಿದ್ದು. ಇನ್ನೊಂದು ನಾ ಈ ಥರ ಡ್ರೆಸ್ ಸಿಕ್ಕಾಪಟ್ಟೆ ಉಟ್ಟಿದ್ದೀನಿ ಇದಕ್ಕೂ ಮುಂಚೆ. ಆದರೆ ನಾನು ಯೂಟ್ಯೂಬ್ ಬಂದಮೇಲೆ ಎಲ್ಲನೂ ಅವಾಯ್ಡ್ ಮಾಡಿದ್ದೆ. ನೀವು ನೋಡ್ತಿರೋದು ಇದು ಫಸ್ಟ್ ಅಷ್ಟೆ. ಅದು ನನಗದು ವ್ಯತ್ಯಾಸ ಕಾಣಿಸಿಲ್ಲ, ನಿಮ್ಗೆ ಕಾಣಿಸೈತಿ. ಯಾಕಂದ್ರೆ ನೀವು ಇದು ಫಸ್ಟ್ ನೋಡ್ರಿ ಅಲ್ಲ, ಅದಕ್ಕೆ ನಾನು ಆ ಥರ ಕಮೆಂಟ್ ಹಾಕ್ದವ್ರಿಗೆ ಮಾತ್ರ ಹೇಳಾಕತ್ತೀನಿ ರೀ. ಮಿಕ್ಕಿದವರೆಲ್ಲ ಡ್ರೆಸ್ ಚೆಂದಾಗೈತಿ ಚೆಂದಾಗೈತಿ ಅಂತ ಎಷ್ಟೋ ಜನ ಕಮೆಂಟ್ ಹಾಕಿರಿ. ಒಳ್ಳೇದಾಗಲಿ, ಹ್ಯಾಪಿ ಜರ್ನಿ, ಎಲ್ಲ ಎಂಜಾಯ್ ಮಾಡಿ ಬರ್ರಿ, ಲೈಫ್ ಸಣ್ಣದಿರುತ್ತೆ, ನಿಮ್ಗೆ ಇಷ್ಟ ಬಂದಂಗೆ ಬದುಕ್ರಿ, ಆಡೋರು ಹೆಂಗಿದ್ರೆ ಆಡ್ಕೊಳ್ತಾನೆ ಇರ್ತಾರೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ ಅಂತೇಳಿ ಸುಮಾರು ಜನ ಕಮೆಂಟ್ ಹಾಕಿರಿ. ಆಮೇಲೆ ಅದ್ರಾಗ ಕೆಲವು ಜನ ಭಾಳ ಓವರ್ ಆ್ಯಕ್ಟಿಂಗ್ ಮಾಡಾಕತ್ತಿ, ಆಮೇಲೆ ಒಂದಿಷ್ಟು ಮಂದಿ ಅಂತೂ ರೆಸ್ಪೆಕ್ಟ್ ಅನ್ನೋದೇ ಮರ್ತು ಬಿಟ್ಟಿದ್ದಾರೆ. ಅವ್ರ ತಕ್ಕಂಗೆ ನಾವು ಅದೇ ಥರ ರಿಪ್ಲೈ ಕೊಟ್ರೆ ಅವ್ರಿಗೆ ನಮಗೂ ವ್ಯತ್ಯಾಸ ಇರಲ್ಲ. ಹಾಗಾಗಿ ನಾ ಯಾವುದೂ ರಿಪ್ಲೈ ಕೊಡೋದಿಲ್ಲ.
ಇವಳ್ದು ಭಾಳ ಓವರ್ ಆಯಿತು, ಹಾಗೆ ಹೀಗೆ ಮತ್ತು ಏನೇನೋ ಏನೇನೋ ಹಾಕ್ಯಾರಿ. ಓವರ್ ಆಯಿತು ಓವರ್ ಆಯ್ತು ಅನ್ನೋಕೆ ಏನಿಲ್ಲ ರೀ ಅದ್ರೊಳಗೆ. ಓವರ್ ಅನ್ನೋಕೆ ಏನೈತಿ, ಮಾಮೂಲಿಯಾಗಿ ಮಾಡಂಗೆ ಮಾಡೀನಿ, ಯಾರು ಮಾಡ್ದಿರೋದೇನು ಮಾಡಿಲ್ಲ ನಾನು.
ಗೋಗಿಂತ
ಸಿಚುವೇಶನ್ನು ಅದು ಹೆಂಗಿರುತ್ತೋ ಅದ್ರ ತಕ್ಕಂಗೆ ಡ್ರೆಸ್ ಕೊಡೋದೆಲ್ಲ ಮಾಡೋ ಏನೋ ಆಸೆ ನನಗೆ. ಹಾಗಾಗಿ ನಾ ಅದನ್ನು ತೊಗೊಂಡೆ. ಆಮೇಲೆ ಅದು ಒಂಥರ ಡಿಫ್ರೆಂಟಾಗಿ ಚಂದ ಅನ್ನಿಸ್ತು ನನಗೆ, ನಂಗೆ ಸೂಟ್ ಆತು ಆಯ್ತು ರೀ. ಮೇನಾಗಿ ಎಷ್ಟೋ ಜನ ಏನೋ ಮಾಡೋಕೆ ಹೋಗ್ಯಾಳ, ಓವರ್ ಸ್ಮಾರ್ಟಾಗಿ ಕಾಣಕ್ಕೆ ಹೋಗ್ಯಾಳ, ಚೈಲ್ಡ್ ಥರ ಆಗ್ಯಾಳ, ಹಾಗೆ ಹೀಗೆ ಅಂತ ಕಮೆಂಟು ಒಬ್ರು ಇಬ್ರು ಕಮೆಂಟ್ ಹಾಕಿದ್ರು. ಅದಕ್ಕೊಂದು ಹತ್ತು ಇಪ್ಪತ್ತು ಜನ ಲೈಕ್ ಒತ್ತ್ಯಾರ. ಅದು ಯಾಕೆ ನಿಮ್ಮ ನಿಮ್ಗೆ ಅಷ್ಟು ಹಂಗೆ ಕಾಣಿಸಿಲ್ಲ ರೀ ನಾನು ಸಣ್ಣ ಹುಡುಗಿ ಥರ. ಅಲ್ಲಿ ಹೋದ್ರೆ ಎಷ್ಟೋ ಜನ ಲೈವ್ ಆಗಿ ಸತಿ ನನಗೆ ಹೇಳ್ಯಾರ. ತನು ಮೊನ್ನೆ ನೋಡಿದ್ರೆ ಅವರೆಲ್ಲ ಕೇಳ್ಯಾರ, ಅವ್ರು ನಿಮ್ಮ ಮಕ್ಕಳಾ, ಇವ್ರ ಹಸ್ಬೆಂಡ್ ಅವ್ರು ನಿನ್ನ ಮಕ್ಕಳಾ ಅಂತಲೇ ಕೇಳಿದ್ರು ನನಗೆ. ನೀವು ಅದು ನಂಗೆ ಇನ್ನೂ ಖುಷಿ ಆಯ್ತು. ನೀವೂ ಅದ ಅಂದರೆ ಅಲ್ಲಿ ಎಷ್ಟೋ ಜನ ಸತಿಗೆ ನನಗೆ ಹಂಗೆ ಅಂದ್ಕೊಂಡ್ರು, ಅವ್ರು ನನ್ನ ಮಕ್ಳು ಅಲ್ಲ ಅಂತಲೇ ಅಂದ್ಕೊಂಡಿದ್ರಂತ. ಸಣ್ಣ ಹುಡುಗಿ ಮಾಡೇ ಮಾತಾಡ್ಸಿದ್ರು ಅವರು, ನಿನ್ನ ಮಕ್ಳು ಅವರು ಅಂತ ಎಲ್ಲ ಕೇಳಿದ್ರು ಅಲ್ಲಿ. ಆದ್ರೆ ನಾ ಕನ್ನಡದಾಗ ಹೇಳಕತ್ತೀನಿ, ಆದ್ರೆ ಅವ್ರು ಹಿಂದಿ ಒಳಗೆ ಮಾತಾಡ್ಯಾರ, ಅದನ್ನ ಹೇಳಕತ್ತೀನಿ. ಅಲ್ಲಿ ಹೋದಲ್ಲಿ ಸುಮಾರು ಜನ ಅದನ್ನೇ ಕೇಳಿದರು, ಗಾಬರಿಯಾಗೆ ನೋಡಿದರು. ಅದು ನಿಜವಾಗಿ ಹಂಗೆ ಕಾಣಕತ್ತೀನಿ ನಾನು, ಸಣ್ಣ ಮಗು ಸಣ್ಣ ಹುಡುಗಿ ಥರ ಕಾಣಕತ್ತೀನಿ ಆ ಡ್ರೆಸ್ನಾಗ. ಕೆಲವೊಂದು ಡ್ರೆಸ್ನಾಗ ಹಂಗೆ ರೀ ನಾ ಇದೊಂದೇ ಅಲ್ಲ, ಸುಮ್ಮ ಯಾಕೆ ರೀ ಭಾಳ ಜನ ಹೇಳ್ತಾರಲ್ಲ ಸಣ್ಣ ಸಣ್ಣಕ್ಕಿದಾಳೆ ಸಣ್ಣಕ್ಕಿದಾಳೆ ಅಂತಲೇ ಜಾಸ್ತಿ ನನಗೆ ಆ ಥರ ಕಾಂಪ್ಲಿಮೆಂಟ್ ಬರೋದು ಇದೇ ವಿಷಯವಾಗಿ ನನಗೆ. ನೀವು ಅದನ್ನು ಆ ಹಾ ಹೂ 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 ಅಂತೇಳಿ ಬ್ಯಾಡಾಗಿ ತೊಗೊಂಡು ಹಾಕಿರಿ, ನಂಗೆ ಖುಷಿ ಆಯ್ತು ನೀವು ಆ ಥರ ಚೈಲ್ಡಾಗಿ ಕಾಣಕತ್ತೀರಿ ಅಂತ, ಮಗು ಥರ ಕ ಸಣ್ಣ ಹುಡುಗಿ ಥರ ಕಾಣಕತ್ತೀರಿ ಅಂತ ಅಂದಿದ್ದಕ್ಕೆ. ಅದು ರಿಯಲ್ ಫ್ಯಾಕ್ಟ್ ಅದೈತೆ ರೀ. ಎಲ್ಲರೂ ನಂಗೆ ಹೇಳಿದ್ದು ಅದೇ, ಸಣ್ಣ ಹುಡುಗಿ ಅಂತಲೇ ಅನ್ಕೋತಾರೆ ನನ್ನ. ನಮ್ಗೆ ಏಜ್ ಕಾಣಲ್ಲ, ನಾವೇನು ಮಾಡೋಕ್ಕಾಗೋದಿಲ್ಲ. ಅದು ನಿಮ್ಗೆ ಡ್ರೆಸ್ಸಿನ ಮೇಲೆ ಹೋಗ್ಬಿಟ್ರಿ ನೀವು ಎಲ್ಲದಕ್ಕೂ. ನಾವು ನಾ ಇರೋದು ಹಂಗಿದೀನಿ, ನಮ್ಮ ಫ್ಯಾಮ್ಲಿಯಾಗೂ ಹಂಗೆ ಹೇಳ್ತಾರೆ ನನಗೆ, ಯಾರಿಗೆ ವಯಸ್ಸಾದ್ರೆ ನಿಂಗೆ ಆಗಲ್ಲ ಬಿಡು, ನೀ ಸಣ್ಣ ಹುಡುಗಿ ಇದ್ದಂಗೆ ಇರ್ತೀಯ ಯಾವಾಗಲೂ ಅಂತಲೇ ಅಂತಾರೆ. ಕೆಲವೊಂದು ಇರ್ತಲ್ಲ ಇರ್ತಾವೆ ರೀ ಒಬ್ಬೊಬ್ರಿಗೆ ಒಂದೊಂದು ಸೀಕ್ರೆಟ್ ಅಂತ ಇರ್ತವೆ. ನನ್ನ ಸೀಕ್ರೆಟ್ ಇದು, ನಾವು ಎಷ್ಟೇ ಏಜ್ ಆದರೂ ನಾವು ಸಣ್ಣಕ್ಕಿದ್ದಂಗೆ ಕಾಣಿಸೋದು ಒಂದು. ಎಲ್ಲರೂ ಬಾಯಾಗ ಬರೋದು ನನಗೆ ಒಂದು ಕಾಂಪ್ಲಿಮೆಂಟ್ ಕೊಡೋದಂದ್ರೆ ಇದನ್ನು ಮಾತ್ರ ಎಲ್ಲರೂ ಕೊಡೋದು ನನಗೆ.
ಓಲ್ಡ್ ಹೀರೋಯಿನ್ ಥರ ಕಾಣತ್ತೆ ಅದಕ್ಕೆ ಹೇಳ.
ಹಾಂ, ಓಲ್ಡ್ ಹೀರೋಯಿನ್ನು ಅದೇ ನನಗೆ ಖುಷಿ ಆಯ್ತು, ಒಳ್ಳೆ ಕಾಂಪ್ಲಿಮೆಂಟ್ ಅದು ಓಲ್ಡ್ ಹೀರೋಯಿನ್ ಅಂದ್ರೆ. ಹೌದು, ಓಲ್ಡ್ ಹೀರೋಯಿನ್ಸ್ ಎಲ್ಲ ಹಾಗೆ, ನನ್ನ ಹೇರ್ ಸ್ಟೈಲ್ ಹಾಗೆ ಇತ್ತು, ನನ್ನ ಡ್ರೆಸ್ ಹಾಗೆ ಇತ್ತು. ಒಬ್ಬ ಹೀರೋಯಿನಿಗೆ ಹೋಲ್ಸ್ಯಾರಲ್ಲ, ಅಷ್ಟ್ರ ಮಟ್ಟಿಗೆ ನಾ ಚಂದ ಅದೀನಿ ಅಂತ ಒಪ್ಕೊಂಡಾರಲ್ಲ, ಅದು ಖುಷಿ ಪಡ್ಬೇಕು, ಎಲ್ಲದು ಪಾಸಿಟಿವ್ ಆಗಿ ತೊಗೋಬೇಕು.
ಹ್ಞೂ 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 ವಾ, ಸೂಪರ್ ಸೂಪರ್.
ಹಾಂ, ಅದು ಖುಷಿ ಆತು ರೀ. ಆಮೇಲೆ ನೀವೆಲ್ಲ ಎಷ್ಟೋ ಹೊಟ್ಟೆ ಉರ್ಕೊಂಡು ಕಮೆಂಟ್ ಹಾಕಿದ್ರು ಕೂಡ ನಾ ಅದನ್ನು ಪಾಸಿಟಿವ್ ಆಗೇ ತೊಗೊತೀನಿ. ಆದರೆ ನಮ್ಮ ಜೀವನ, ನಮ್ಮ ದುಡ್ಡು, ನಮ್ಮ ಇಷ್ಟ, ನಮ್ಮ ಇಷ್ಟ ತಕ್ಕಂಗೆ ನಾವು ಬದುಕ್ತಿರ್ತೀವಿ ರೀ. ಅದನ್ನು ನೋಡಿ ಆದ್ರೆ ಒಳ್ಳೇದು ಬಯಸ್ರಿ, ಕೆಟ್ಟದ್ದು ಬಯಸೋಕೆ ಹೋಗ್ಬೇಡ್ರಿ ಯಾರಿಗೂ. ನಾವು ಫ್ಲೈಟಿಗೆ ಹೋಗೋದನ್ನು ಅತಿ ತುಚ್ಛವಾಗಿ ಕಂಡವರು, ಆ ಥರ ಎಲ್ಲ ಕಮೆಂಟ್ ಹಾಕಿದವ್ರಿಗೆ ಏನು ಹೇಳ್ತೀನಪ್ಪ ಅಂದ್ರೆ, ಅಂದ್ರೆ ಏನಂತ ಹೇಳ್ಯಾರ ಗೊತ್ತಾ ರೀ, ಏನು ಯಾರೂ ಹೋಗದಿರೋದು ಹೋಗಿರಿ, ಯಾರೂ ಮಾಡದಿರೋದು ಮಾಡೀರಿ ಹಿಂಗೆ. ನಾ ಇನ್ನೂ ಸ್ವಲ್ಪ ಈಗ ಯೋಗ್ಯವಾದ ಪದಗಳಲ್ಲಿ ಆದ್ರೆ ಮಾತಾಡಕತ್ತೀನಿ, ಅವ್ರು ಅದಕ್ಕಿಂತ ವೋಸ್ಟಾಗಿ ಪದ ಯೂಸ್ ಮಾಡಿ ಎಲ್ಲ ಕಮೆಂಟ್ ಹಾಕಿದರು.
ನೋಡೋಕೆ ಓದೋಕೆ ನಮಗೆ ಒಂಥರ ಬೇಜಾರು ಅನ್ಸೋದು ಆ ಥರ ಎಲ್ಲ. ಅವ್ರಿಗೆ ಏನು ಹೇಳ್ತೀನಿ ಅಂದ್ರೆ, ನಾವು ಇಷ್ಟೊಂದು ಒಂದೇನೋ ಪ್ಲ್ಯಾನ್ ಮಾಡ್ಕೊಂಡು ಹೊಂಟೀವಪ್ಪ ಅಂದ್ರೆ, ಒಂದು ಫ್ಲೈಟ್ ಜರ್ನಿ ಮಾಡಾಕತ್ತೀವಿ ಅಂದ್ರೆ ಅದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವರಾಗಿ ರಟ್ಟಿ ಮೇಲೆ ದುಡ್ಕೊಂಡು ಅದಕ್ಕೆ ಆದ ಒಂದು ಪ್ಲ್ಯಾನ್ ಮಾಡಿ ವರ್ಷ ವರ್ಷ ಇಷ್ಟಿಷ್ಟು ಅಂತೇಳಿ ಕೂಡಿಸಿಟ್ಟು ದುಡ್ದಿರೋ ದುಡ್ಡನ್ನ ಎತ್ತಿಟ್ಟು ಕೂಡಿಟ್ಟು ಕೂಡಿಟ್ಟು ಒಂದು ಅಮೌಂಟ್ ಅಂತ ಮಾಡ್ಕೊಂಡು ಈ ಥರ ಒಂದು ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿ ಹೋಗಿರೋದು ನಾವು. ಹಾಗೆ ಸಡನ್ನಾಗಿ ಯಾರೋ ಕೊಟ್ಟರು, ಯಾರೋ ಯಾರದೋ ಬಂತು, ಯಾರದೋ ತಲೆ ಹೊಡೆದ್ವಿ, ತೊಗೊಂಡು ಹೊಂಟ್ವಿ ಅಂತ ಏನು ಮಾಡಿಲ್ಲ. ಹಾಗಾಗಿ ನೋಡ್ಕೊಂಡು ಕಮೆಂಟ್ ಹಾಕ್ರಿ. ಅವ್ರ ಜೀವನ ಅವ್ರಿಗೆ ಇಷ್ಟ ತಕ್ಕಂಗೆ ಬದ್ಕಕ್ಕೆ ಬಿಡಿರಿ, ಅವ್ರ ಇಷ್ಟದಂಗೆ ಆದ್ರೆ ಖುಷಿ ಪಡಿರಿ, ಇಲ್ಲಾಂದ್ರೆ ಒಬ್ರಿಗೆ ಕೆಟ್ಟದಂತೂ ಬಯಸೋಕೆ ಹೋಗ್ಬೇಡ್ರಿ, ಕೆಟ್ಟದ್ದು ಮಾತಾಡೋಕೆ ಹೋಗ್ಬೇಡ್ರಿ, ಹರ್ಟ್ ಮಾಡಂಗೆ ಹರ್ಟ್ ಆಗೋ ಥರ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಅದರಿಂದ ಏನು ಉಪಯೋಗ ಇಲ್ಲ, ನಿಮ್ಗೇನು ನೆಮ್ಮದಿ ಸಿಗುತ್ತಾ ಹೇಳ್ರಿ.
ಒಂದು ಸುಂದರವಾದ ಕ್ಷಣಗಳು ನನ್ನ ಹೆಂಡತಿ ಎಷ್ಟೋ ವರ್ಷದ ಕನಸು ಅಂತಾನೆ ಹೇಳ್ಬೋದು ಅಲ್ಲ ಶಿಲ್ಪ? ಈ ಚಸ್ಮನೆ ತಗೊಲಿಲ್ಲ ನಾವೆಲ್ಲಿ.